ಅದೇ ರೀ, ನಮ್ಮ ಮಗಳನ್ನ ಮೋಸ ಮಾಡಿ ಮದ್ವೆ ಆದ ರೀ. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿವ್ರಿ. ಕಂಪ್ಲೇಂಟ್ ಕೊಟ್ಟು ಬಂದ್ರು ಅವರು ಇನ್ನೂವರೆಗೆ ಏನು ಹೇಳೇ ಇಲ್ರಿ ನಮ್ಮ ಪೊಲೀಸ್ರು. ಮತ್ತೆ ಎಲ್ಲಾ ಸುಳ್ಳು ದಾಖಲೆ ತಗೊಂಡು ಲಗ್ನ ಆಗ್ಯಾನ್ರಿ ಅವ ನಮ್ಮ ಹುಡುಗಿದು. ಯಾಕರಿ ಅದು ಇಷ್ಟು ದಿನ ನೀವು ಅರೆಸ್ಟ್ ಮಾಡಿಲ್ಲ? ನಾವು ಎಲ್ಲಾ ಮತ್ತ ಕೆಲಸ ಬಗ್ಸಿ ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀವ್ರಿ. ಯಾಕ ಅವ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ನಮಗ ಸಿಟ್ಟು ಬಂದೈತ್ರಿ ಸರ್.
ಮೇಡಮ್ ಅವರೇ, ಈಗ ಕೋರ್ಟ್ ಅಲ್ಲಿ ನಿಮ್ಮ ಮಗಳೇ ಒಂದು ಅಫಿಡವಿಟ್ ಅನ್ನು ಸಲ್ಲಿಸಿದ್ದಾರೆ. ಇಲ್ಲ, ನಾನು ಇಷ್ಟಪಟ್ಟು ಹೋಗಿದ್ದೀನಿ, ಮತ್ತೆ ಮಾಹಿತಿ ನಿಮ್ಗೆಲ್ಲರೂ ಹೇಳಿದ್ದೀನಿ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ.
ಆಕಿ
ಆಮೇಲೆ ಆಕೆ 18 ವರ್ಷ ಆಗಿರುವಂತದ್ದು, ಆಕೆ ಅಭಿಪ್ರಾಯಕ್ಕೆ ಬಿಟ್ಟಿರುವಂತದ್ದು, ಯಾಕಾಗಿತ್ತು ಸುಮ್ಮನೆ ಜಾತಿ ತರ್ತಾ ಇದ್ದೀರಾ ಅನ್ನೋದನ್ನ ಅವರು ಹೇಳ್ತಾ ಇರುವಂತದ್ದು. ಇಷ್ಟು ದಿವಸ ಒಪ್ಪಿಗೆ ಇದ್ದವರು ಈಗ ಆ ಜಾತಿ ಹೇಗ್ ಬಂತು, ಮೊದಲು ಒಪ್ಪಿದ್ರು, ಎಲ್ಲ ರೀತಿಯಲ್ಲಿ ಅವ್ರ ಅವಕಾಶ ಇದ್ ಮಾಡ್ಕೊಟ್ಟಿದ್ರು ಅಂತ ಹೇಳಿ.
ಏ ಇಲ್ರಿ, ನಾವಂತಿ ಒಪ್ಪೇ ಇಲ್ರಿ. ಅಂದ್ರ ನಮ್ಮ ಮಗಳು ಮುಂದ್ ಬೆಳಿತಾಳ ಮಾಡ್ತಾಳ ಅಂತ ಗೋಸ್ಕರ ನಾವ್ ಕಳ್ಸೇವ್ರಿ. ಆದ್ರ ಈ ತರ ಅವ ನಮ್ ಮನಿ ಅನ್ನ ತಿಂದವ ಮೋಸ ಮಾಡಬಾರ್ದಾಗಿತ್ರಿ. ನಮ್ ಮನ್ಯಾಗ ಇದ್ದು ನಮ್ ಮನಿ ಅನ್ನ ತಿಂದು ನಮ್ ಮಗಳಿಗೆ ಮೋಸ ಮಾಡಿ ಲವ್ಜಿ ಮದ್ವಿ ಆಗಿ ಹೋಗ್ಯಾನ್ರಿ ಈಗ ಅವ. ಅದಕ್ಕ ನಮ್ ಮಗಳು ನಮಗ ಬೇಕಂತ ನಾವೆಲ್ಲಾ ಕೇಳ್ಕೊಕತ್ತೀವ್ರಿ.
ನಿಮ್ಮಲ್ಲೇ ಇರ್ತಿದ್ ನಾನು.
ನಮ್ ಮನಿ ಇರಾಕ್ ಕೊಟ್ಟಿದ್ವಿ ಶೂಟಿಂಗ್ ಮಾಡಾಕ. ಅವಾಗ ಹೋಗಿ ಶೂಟಿಂಗ್ ಮಾಡಾಕ ನಮ್ ಮನ್ಯಾಗ ಇದ್ರಿ ಅವ್ರು.
ಎಷ್ಟು ವರ್ಷದಿಂದ ಇದ್ರಿ?
ಒಂದ್ ವರ್ಷ ದಿನ ಆಗಿತ್ರಿ ಅವ್ರು ಹೋಗಿ. ಊರಾಗ ಹಳ್ಯಾಗ ಮನಿ ಐತ್ರಿ. ಪಿಕ್ಚರ್ ಮಾಡ್ತೇವ ಅಂದ್ರ ನಾವ್ ಅವ್ರಿಗೆ ಸಪೋರ್ಟ್ ಮಾಡೇವ್ರಿ, ನಮ್ ಮಗಳಿಗೆ ಸಪೋರ್ಟ್ ಮಾಡೇವ್ರಿ. ಆದ್ರ ಹಿಂಗ ಅನ್ನ ತಿಂದ ಮನಿ ಕಣ್ ಹಾಕ್ಬಾರ್ದಾಗಿತ್ರಿ ಅವ. ಅದಕ್ಕ ಮತ್ತ ನಮಗ್ ಮೋಸ ಮಾಡಿ ನಮ್ ಮಗಳು ಹೋದಾನ್ರಿ ಅವ. ಹೇಳಿ ಕೇಳಿ ಓದಿಲ್ರಿ ಅವ್ರು. ಅದಕ್ಕ ನಮ್ ಮಗಳ್ ನೀವ್ ಎಲ್ಲಿ ಕೊಡ್ತೀರ ಲಗ್ನ ಅಕ್ಕನಿ ಅಂತ ನಮಗ್ ಮಾತ್ ಕೊಟ್ರಿ. ನಾವ್ ಮಧ್ಯಾಹ್ನದಾಗ ಮಕ್ಕೊಂಡಾಗ ಬಂದ್ ಕರ್ಕೊಂಡ್ ಹೋಗ್ಯಾನ್ರಿ ಅವ ಮೋಸ ಮಾಡಿ. ಮತ್ತ ನಮಗ ಹೆದರ್ಸಿ ಬೆದರ್ಸಿ ಮಾಡ್ತಾನ್ರಿ ಅವ. ಮತ್ತ ಅದಕ್ಕ ನಾವ್ ಸುಮ್ನ ಆಗಿದ್ದೀವ್ರಿ. ಈಗ ಅದಕ್ಕ ನಮ್ ಮಗಳು ನಮಗ್ ಬೇಕಂತ.
ಅಲ್ಲ, ಈಗ ಅವಳೇನು ತನಗೆ ಹೇಳ್ತಾ ಇದ್ದಾಳೆ.
ಈಗ ತೊಂದ್ರೆ ಆಗ್ತಿಲ್ಲ, ಆದ್ರೂ ನಮಗ ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ಇವ್ರು ಒಂದೊಂದ್ ಮಕ್ಳು ಇರ್ತಾವ. ಈಗ ಅವ ಈಗ ಸದ್ಯಕ್ಕ ಆಕಿಗೆ ನೀ ಇದು ಅಂತಂದ್ರು ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ನಮ್ಮ ಇದ್ರೊಳಗ ಹಿಂಗೇನು ಆಗಿಲ್ಲ. ಅದಕ್ ನಮ್ ಮಗಳು ನಮಗ್ ಬೇಕಂತ ಕೇಳ್ಕೊತೀವಿ.
ಅಲ್ಲ, ಬೇರೆ ಒಂದು ವ್ಯಕ್ತಿಯನ್ನ ನಿಮ್ಮ ಮನೆಯಲ್ಲಿ ಯಾಕೆ ನೀವು ಅವಕಾಶ ಕೊಟ್ರಿ? ಅವಾಗಲೇ ಅವನನ್ನ ನಾವು ಪ್ರವೇಶ ಮಾಡಬಾರ್ದಾಗಿತ್ತಲ್ಲ.
ರೀಲ್ಸಿಗೋಸ್ಕರ ಅಷ್ಟ ನಾವ್ ಇದು ಮಾಡಿದಿರಿ ಸಪೋರ್ಟ್. ಹಂಗಾರ ನಮ್ಮ ಮಗಳು ಬೆಳೀಲಿ, ದೊಡ್ಡ ವ್ಯಕ್ತಿ ಅವ ಮುಂದ ಬರ್ತಾನ ಬರ್ತಾಳ ಅಂತೇಳಿ ನಾವು ನಮ್ಮ ಮಗಳಿಗೆ ಸಪೋರ್ಟ್ ಮಾಡಿದ್ದೀವ್ರಿ. ಅವ ಹೋಗಿ ಹೋಗಿ ಹಿಂಗ್ ದುರ್ಬುದ್ಧಿ ತಗೊಂಡ ಮತ್ತೆ ಮನಿ ನಮ್ ಮನಿನ ಮುರಿಯಾಕ ನೋಡ್ತಾನಂದ್ರಿ ಅವ. ಈಗ ಅವ್ರ ಮನ್ಯಾಗ
ಈಗ ನಿಮ್ಗೆ ಏನ್ ಬೆದರಿಕೆ ಇದೆ?
ಅದೇ ರೀ, ನಾವು ಅವಾಗ ಪೊಲೀಸ್ ಸ್ಟೇಷನ್ ಅದ ಇದ ಅಂದಿವ್ರಿ. ನೀವು ಪೊಲೀಸ್ ಸ್ಟೇಷನ್ ಹೋದ್ರ ನಿಮ್ಮನ್ ನೋಡ್ರಿ ಮತ್ ಒದ್ ಒಳಗ್ ಹಾಕ್ತಾರ ಅಂದ್ರಿ. ನಮ್ಮ ಮಗಳು ಅವನು ಕೂಡ ಅಂದ್ರಿ. ನಾವ್ ಅದಕ್ ಹೆದರಿ ಬಿಟ್ಟಿದ್ದೀವ್ರಿ. ಈಗ ಮತ್ತ ಅದಕ್ ಕಂಪ್ಲೇಂಟ್ ಕೊಟ್ಟೇವ್ರಿ. ನಾವ್ ಕೊಟ್ಟ 20 ದಿನ ಆತ್. ಈಗ ಮೊನ್ನೆ ಮುಂಡಗೋಡದಾಗ ಹೋಗುರಿ, ಅವ್ರೇನು ನಮಗ ಹೇಳೇ ಇಲ್ರಿ. ಈಗ ಅಂದ್ರ ಅವ್ರ ಅಲ್ಲೆಲ್ಲೇ ಇದು ಅದಾರಂತ ಸಪೋರ್ಟ್ ಮಾಡಾತ್ರಿ ಹೆಂಗ್ರಿ? ಈಗ ನಮ್ ಬಡವ್ರ ಮಕ್ಳು ಬಡವ್ರ ಎಲ್ಲಿ ಹೋಗ್ಬೇಕ್ರಿ ನಾವು?
ಅಂದ್ರೆ ಈಗ 18 ವರ್ಷ ಆದ್ರೆ ಅವರದ್ದು ಸ್ವ ಇಚ್ಛೆ, ಅವ್ರ ಏನ್ ಅವ್ರ ಇಷ್ಟ ಅಂತ ಅವ್ರು ಎಲ್ಲ ಯಾರನ್ನ ಬೇಕಾದ್ರೂ ಮದುವೆ ಆಗುವಂತ ಹಕ್ಕು ಇದೆ, ಆಯ್ತಾ? ಅಂತದ್ರಲ್ಲಿ ನಿಮಗೆ ಅವರು ತಿಳಿಸಿದೀನಿ ಅನ್ನೋದನ್ನು ಕೂಡ ವಿಡಿಯೋ ಮಾಡಿ
ಅದೇ
ನಮಗ ತಿಳಿಸೇ ಇಲ್ರಿ.
ಹೇಳಿದ್ದಾರೆ.
ಇದು ಲವ್ಜಿ ಆಗೇತ್ರಿ, ಮೋಸ ಆಗೇತ್ರಿ.
ಈಗ ಸಡನ್ಲಿ ಚೇಂಜ್ ಆಗಿದ್ದಾರೆ.
ಇದು ಬಾಳ ಮೋಸ ಮಾಡಿ ಹೋದಾರ್ರಿ. ಈಗ ಅವ್ರ ಮನ್ಯಾನ ಹೆಣ್ ಮಕ್ಳಿದ್ರ ಅವ್ರ ಯಾರ ಹೋದ್ರ ಸುಮ್ನೆ ಇರ್ತಾರನ್ರಿ? ಈಗ ಮತ್ ನಮಗ್ ಹಡ ತಾಯಿಗೆ ಎಷ್ಟ್ ಮೋಸ ಆಕತ್ರಿ ಸರ, ಹೇಳ್ರಿ ನೀವ.
ಆದ್ರೆ ಈಗ ಮುಸ್ಲಿಂ ಅಂತ ಗೊತ್ತಿದ್ದು ಗೊತ್ತಿದ್ದು ಕಳ್ಸ್ಕೊಟ್ಟಿದ್ ನೀವು ಅವ್ರ ತಪ್ಪಲ್ಲ.
ಅಲ್ಲ, ಒಂದು ವರ್ಷಗಟ್ಟಲೆ ನೀವು ಮನೇಲಿ ಇಟ್ಕೊಂಡಿದ್ರಿ, ಅವರು ಮುಸ್ಲಿಂ ಅವನು
ಹಂಗ ಅಂತ ಕಳ್ಸಿಲ್ರಿ.
ನೀವು
ನಾವು ಒಂದ್ ವರ್ಷ
ಮಾಡಿದಂತ ಆದಾಯದಲ್ಲಿ ನಿಮ್ಮ ಮಗಳಿಗೆ ಪಾಲ್ ಕೊಟ್ಟಿದ್ದಾನ್ರಿ.
ಅಲ್ಲಲ್ಲ, ಈಗ ಹುಡುಗಿ ತಮ್ಮ ಹುಡುಗಿ ಬೆಳಿಬೇಕು ಅಂತೇಳಿ
ಪಿಕ್ಚರ್ ಮಾಡಾಕಂತ ಊರ
ಆವಾಗ ನೀವು ಬೇಡ, ನೀವು
ನೀವು ಮುಸ್ಲಿಂ
ಅಲ್ರಿ, ನಾವ್ ಅಕ್ಕಂಗಿಯರ್ ತರ ಅಂದ್ರಿ ಸರ್ ಅವ್ರು.
ಬೇರೆ ಧರ್ಮದ ಹೋಗ್ಬೇಕು ಅಂತ ಮನೆ ಕಳಿಸ್ಬಾರ್ದಾಗಿತ್ತು.
ನಾವ್ ಅಕ್ಕಂಗಿಯರ್ ತರ ನಡ್ಕೋಕತ್ತೇವಿ. ಮತ್ತು ನಮಗ ಇರಾಕ್ ಮನಿ ಕೊಡ್ರಿ ಅಂದ್ರ ಊರಾಗ ಹಳ್ಯಾಗ ಮನಿ ಐತ್ರಿ ನಮ್ಮದ, ನಾವ್ ಇರೋದ್ ಹುಬ್ಳಿ ರೀ. ಹಂಗಾರ ಪಿಕ್ಚರ್ ಮಾಡ್ತೇವ ಅಂತಾರ. ಊರಾಗ ಮಂದಿನೂ ಎಲ್ಲಾರು ಸಪೋರ್ಟ್ ಇದ್ರಿ ಅವ್ರಿಗೆ. ಮತ್ ಇಷ್ಟ ಸಪೋರ್ಟ್ ಇದ್ದು ಅನ್ನ ತಿಂದ್ ಮನಿಗೆ ಕಣ್ಣ್ ಹಾಕ್ತಾರ ಅನ್ನೋದ್ ಏನ್ ಗೊತ್ತ್ರಿ?
ಹಂಗಲ್ಲ, ವಿಚಾರ ಹೆಂಗ್ ಗೊತ್ತಿದೆ, ನಿಮ್ ಹುಡುಗಿ ಬೆಳಿಬೇಕು ಅಂತ ಹೇಳ್ತೀರಲ್ಲ, ಬೆಳಿಬೇಕು ಅಂತ ಹೇಳಿ ಮುಸ್ಲಿಮ್ರ ಜೊತೆ ಕಳ್ಸ್ಕೊಡ್ತೀರಿ. ಕರೆ
ಕಳಿಸಿ ಅಂತ ಕೊಡ್ತಿದ್ದಿಲ್ರಿ ಅವ್ರು. ಇಲ್ರಿ ಹಿಂಗರಿ ಹಂಗ್ರಿ ಅಂತ ಏನ್ರ ಸುಳ್ಳು ಹೇಳ್ತಿದ್ರಿ ಅವ್ರು. ಹಾ ಅಕ್ಕ ಅಕ್ಕ ಅಂತ ಕರಿತಿದ್ರಿ ಅವ್ರು.
ಹೆಸರು ಹೇಳಿ, ನಿಮ್ದು
ಮತ್ ಈಗ ಅವ್ರ ಅಣ್ಣ ತಮ್ಮರ್ ಸರಿ ಅಂತ ನೆಮ್ತಿರೇ ಇಲ್ರಿ ಸರ.
ಹೆಸರು ಹೇಳಿ.
ಏ ಅಕ್ಕ ಅಂದ ಮೋಸ ಮಾಡ್ತಾರ್ರಿ ಅವ್ರು. ಅದೇ ರೀ, ನಮ್ ಮಗಳನ್ನ ಮೋಸ ಮಾಡಿ ಮದ್ವೆ ಆದರಿ. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿವ್ರಿ. ಕಂಪ್ಲೇಂಟ್ ಕೊಟ್ಟು ಬಂದ್ರು ಅವ್ರು ಇನ್ನೂವರೆಗೆ ಏನು ಹೇಳೇ ಇಲ್ರಿ ನಮ್ಮ ಪೊಲೀಸ್ರು. ಮತ್ತೆ ಎಲ್ಲಾ ಸುಳ್ಳು ದಾಖಲೆ ತಗೊಂಡು ಲಗ್ನ ಆಗ್ಯಾನ್ರಿ ಅವ ನಮ್ ಹುಡುಗಿದು. ಯಾಕರಿ ಅದು ಇಷ್ಟು ದಿನ ನೀವು ಅರೆಸ್ಟ್ ಮಾಡಿಲ್ಲ? ನಾವು ಎಲ್ಲಾ ಮತ್ತ ಕೆಲ್ಸ ಬಗ್ಸಿ ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀವ್ರಿ. ಯಾಕ ಅವ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ನಮಗ ಸಿಟ್ಟು ಬಂದೈತ್ರಿ ಸರ್.
ಮೇಡಮ್ ಅವರೇ, ಈಗ ಕೋರ್ಟ್ ಅಲ್ಲಿ ನಿಮ್ಮ ಮಗಳೇ ಒಂದು ಅಫಿಡವಿಟ್ ಅನ್ನು ಸಲ್ಲಿಸಿದ್ದಾರೆ. ಇಲ್ಲ, ನಾನು ಇಷ್ಟಪಟ್ಟು ಹೋಗಿದ್ದೀನಿ, ಮತ್ತೆ ಮಾಹಿತಿ ನಿಮ್ಗೆಲ್ಲರೂ ಹೇಳಿದೀನಿ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ.
ಆಕಿ
ಆಮೇಲೆ ಆಕೆ 18 ವರ್ಷ ಆಗಿರುವಂತದ್ದು, ಆಕೆ ಅಭಿಪ್ರಾಯ ಬಿಟ್ಟಿರುವಂತದ್ದು. ಯಾಕಾಗಿತ್ತು ಸುಮ್ಮನೆ ಜಾತಿ ತರ್ತಾ ಇದ್ದೀರಾ ಅನ್ನೋದನ್ನ ಅವರು ಹೇಳ್ತಾ ಇರುವಂತದ್ದು. ಇಷ್ಟು ದಿವಸ ಒಪ್ಪಿಗೆ ಇದ್ದವರು ಈಗ ಜಾತಿ ಹೇಗ್ ಬಂತು, ಮೊದಲು ಒಪ್ಪಿದ್ರು, ಎಲ್ಲ ರೀತಿಯಲ್ಲಿ ಅವ್ರು ಅವಕಾಶ ಇದ್ ಮಾಡ್ಕೊಟ್ಟಿದ್ರು ಅಂತ ಹೇಳಿ.
ಅವರು ಯೂಟ್ಯೂಬ್ ಅಲ್ಲಿ ಹಾಕೊಂಡಿದ್ದಾರೆ.
ಏ ಇಲ್ರಿ, ನಾವಂತಿ ಒಪ್ಪೇ ಇಲ್ರಿ. ಅಂದ್ರ ನಮ್ ಮಗಳು ಮುಂದ್ ಬೆಳಿತಾಳ ಮಾಡ್ತಾಳ ಅಂತ ಗೋಸ್ಕರ ನಾವ್ ಕಳ್ಸೇವ್ರಿ. ಆದ್ರ ಈ ತರ ಅವ ನಮ್ ಮನಿ ಅನ್ನ ತಿಂದವ ಮೋಸ ಮಾಡ್ಬಾರ್ದಾಗಿತ್ರಿ. ನಮ್ ಮನ್ಯಾಗ ಇದ್ದು ನಮ್ ಮನಿ ಅನ್ನ ತಿಂದು ನಮ್ ಮಗಳಿಗೆ ಮೋಸ ಮಾಡಿ ಲವ್ಜಿ ಮದ್ವಿ ಆಗಿ ಹೋಗ್ಯಾನ್ರಿ ಈಗ ಅವ. ಅದಕ್ಕ ನಮ್ ಮಗಳು ನಮಗ ಬೇಕಂತ ನಾವೆಲ್ಲಾ ಕೇಳ್ಕೊಕತ್ತೀವ್ರಿ.
ನಿಮ್ಮಲ್ಲೇ ಇರ್ತೈತೆ ನಾನು.
ನಮ್ ಮನಿ ಇರಾಕ್ ಕೊಟ್ಟಿದ್ವಿ ಶೂಟಿಂಗ್ ಮಾಡಾಕ. ಅವಾಗ ಹೋಗಿ ಶೂಟಿಂಗ್ ಮಾಡಾಕ ನಮ್ ಮನ್ಯಾಗ ಇದ್ರಿ ಅವ್ರು.
ಎಷ್ಟು ವರ್ಷದಿಂದ ಇದ್ರಿ?
ಒಂದ್ ವರ್ಷ ದಿನ ಆಗಿತ್ರಿ ಅವ್ರು ಹೋಗಿ. ಊರಾಗ ಹಳ್ಯಾಗ ಮನಿ ಐತ್ರಿ. ಪಿಕ್ಚರ್ ಮಾಡ್ತೇವ ಅಂದ್ರ ನಾವ್ ಅವ್ರಿಗೆ ಸಪೋರ್ಟ್ ಮಾಡೇವ್ರಿ, ನಮ್ ಮಗಳಿಗೆ ಸಪೋರ್ಟ್ ಮಾಡೇವ್ರಿ. ಆದ್ರ ಹಿಂಗ ಅನ್ನ ತಿಂದ ಮನಿ ಕಣ್ಣ್ ಹಾಕ್ಬಾರ್ದಾಗಿತ್ರಿ ಅವ. ಅದಕ್ಕ ಮತ್ತ ನಮಗ್ ಮೋಸ ಮಾಡಿ ನಮ್ ಮಗಳು ಹೋದಾನ್ರಿ ಅವ. ಹೇಳಿ ಕೇಳಿ ಓದಿಲ್ರಿ ಅವ್ರು. ಅದಕ್ಕ ನಮ್ ಮಗಳ್ ನೀವ್ ಎಲ್ಲಿ ಕೊಡ್ತೀರ ಲಗ್ನ ಅಕ್ಕನಿ ಅಂತ ನಮಗ್ ಮಾತ್ ಕೊಟ್ರಿ. ನಾವ್ ಮಧ್ಯಾಹ್ನದಾಗ ಮಕ್ಕೊಂಡಾಗ ಬಂದ್ ಕರ್ಕೊಂಡ್ ಹೋಗ್ಯಾನ್ರಿ ಅವ ಮೋಸ ಮಾಡಿ. ಮತ್ತ ನಮಗ ಹೆದರ್ಸಿ ಬೆದರ್ಸಿ ಮಾಡ್ತಾನ್ರಿ ಅವ. ಮತ್ತ ಅದಕ್ಕ ನಾವ್ ಸುಮ್ನ ಆಗಿದ್ದೀವ್ರಿ. ಈಗ ಅದಕ್ಕ ನಮ್ ಮಗಳ್ ನಮಗ್ ಬೇಕಂತ.
ಏನ್ ಏನ್
ಅಲ್ಲ, ಈಗ ಅವಳೇನು ತನಗೆ ಹೇಳ್ತಾ ಇದ್ದಾಳೆ.
ಈಗ ತೊಂದ್ರೆ ಆಗ್ತಿಲ್ಲ, ಆದ್ರೂ ನಮಗ ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ಇವ್ರು ಒಂದೊಂದ್ ಮಕ್ಳು ಇರ್ತಾವ. ಈಗ ಅವ ಈಗ ಸದ್ಯಕ್ಕ ಆಕಿಗೆ ನೀ ಇದು ಅಂತಂದ್ರು ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ನಮ್ಮ ಇದ್ರೊಳಗ ಹಿಂಗೇನು ಆಗಿಲ್ಲ. ಅದಕ್ ನಮ್ ಮಗಳು ನಮಗ್ ಬೇಕಂತ ಕೇಳ್ಕೊತೀವಿ.
ಅವನೇನು ಏನ್ ಬೆದರಿಸಿದ, ಏನ್ ಬೆದರಿಸಿದ?
ಅಲ್ಲ, ಬೇರೆ ಒಂದು ವ್ಯಕ್ತಿಯನ್ನ ನಿಮ್ಮ ಮನೆಯಲ್ಲಿ ಯಾಕೆ ನೀವು ಅವಕಾಶ ಕೊಟ್ರಿ? ಆವಾಗಲೇ ಅವನನ್ನ ನಾವು ಪ್ರವೇಶ ಮಾಡಬಾರ್ದಾಗಿತ್ತಲ್ಲ.
ರೀಲ್ಸಿಗೋಸ್ಕರ ಅಷ್ಟ ನಾವ್ ಇದು ಮಾಡಿದೀರಿ ಸಪೋರ್ಟ್. ಹಂಗಾರ ನಮ್ಮ ಮಗಳು ಬೆಳೀಲಿ, ದೊಡ್ಡ ವ್ಯಕ್ತಿ ಅವ ಮುಂದ ಬರ್ತಾನ ಬರ್ತಾಳ ಅಂತೇಳಿ ನಾವು ನಮ್ಮ ಮಗಳಿಗೆ ಸಪೋರ್ಟ್ ಮಾಡಿದ್ದೀವ್ರಿ. ಅವ ಹೋಗಿ ಹೋಗಿ ಹಿಂಗ್ ದುರ್ಬುದ್ಧಿ ತಗೊಂಡ ಮತ್ತೆ ಮನಿ ನಮ್ ಮನಿನ ಮುರಿಯಾಕ ನೋಡ್ತಾನಂದ್ರಿ ಅವ. ಈಗ ಅವ್ರ ಮನ್ಯಾಗ
ಅಲ್ಲ, ನಿಮ್ಗೆ ಏನು ಬೆದರಿಸಿದ, ಏನ್ ಬೆದರಿಸಿದ, ಏನ್ ಬೆದರಿಸಿದ?
ಈಗ ನಿಮ್ಗೆ ಏನ್ ಬೆದರಿಕೆ ಇದೆ ಅವ್ರ
ಅದ ರೀ, ನಾವು ಅವಾಗ ಪೊಲೀಸ್ ಸ್ಟೇಷನ್ ಅದ ಇದ ಅಂದೀವ್ರಿ. ನೀ ಪೊಲೀಸ್ ಸ್ಟೇಷನ್ಗೆ ಹೋದ್ರ ನಿಮ್ಮನ್ ನೋಡ್ರಿ ಮತ್ ಒದ್ ಒಳಗ್ ಹಾಕ್ತಾರ ಅಂದ್ರಿ. ನಮ್ಮ ಮಗಳು ಅವನು ಕೂಡ ಅಂದ್ರಿ. ನಾವ್ ಅದಕ್ಕೆ ಹೆದರಿ ಬಿಟ್ಟಿದ್ದೀವ್ರಿ. ಈಗ ಮತ್ತ ಅದಕ್ ಕಂಪ್ಲೇಂಟ್ ಕೊಟ್ಟೇವ್ರಿ. ನಾವ್ ಕೊಟ್ಟ 20 ದಿನ ಆತ್. ಈಗ ಮೊನ್ನೆ ಮುಂಡಗೋಡದಾಗ ಹೋಗುರಿ, ಅವ್ರೇನು ನಮಗ ಹೇಳೇ ಇಲ್ರಿ. ಈಗ ಅಂದ್ರ ಅವ್ರ ಅಲ್ಲೆಲ್ಲೇ ಇದು ಅದಾರಂತ ಸಪೋರ್ಟ್ ಮಾಡಾತ್ರಿ ಹೆಂಗ್ರಿ? ಈಗ ನಮ್ ಬಡವ್ರ ಮಕ್ಳು ಬಡವ್ರ ಎಲ್ಲಿ ಹೋಗ್ಬೇಕ್ರಿ ನಾವ್?
ಅಂದ್ರೆ ಈಗ 18 ವರ್ಷ ಆದ್ರೆ ಅವರದ್ದು ಸ್ವ ಇಚ್ಛೆ, ಅವ್ರ ಏನ್ ಅವ್ರ ಇಷ್ಟ ಅಂತ ಅವ್ರು ಎಲ್ಲ ಯಾರನ್ನ ಬೇಕಾದ್ರೂ ಮದುವೆ ಆಗುವಂತ ಹಕ್ಕು ಇದೆ, ಆಯ್ತಾ? ಅಂತದ್ರಲ್ಲಿ ನಿಮಗೆ ಅವರು ತಿಳಿಸಿದೀನಿ ಅನ್ನೋದನ್ನು ಕೂಡ ವಿಡಿಯೋ
ಅದೇ ಹೇಳುದು.
ನಮಗ ತಿಳಿಸೇ ಇಲ್ರಿ.
ಮಾಡಿ ಹೇಳಿದ್ದಾರೆ.
ಇದು ಲವ್ಜಿ ಆಗೇತ್ರಿ, ಮೋಸ ಆಗೇತ್ರಿ.
ಈಗ ಸಡನ್ಲಿ ಚೇಂಜ್ ಆಗಿದ್ದಾರೆ ಅನ್ನೋದು.
ಇದು ಬಾಳ ಮೋಸ ಮಾಡಿ ಹೋದಾರ್ರಿ. ಈಗ ಅವ್ರ ಮನ್ಯಾನ ಹೆಣ್ ಮಕ್ಳಿದ್ರ ಅವ್ರ ಯಾರ ಹೋದ್ರ ಸುಮ್ನೆ ಇರ್ತಾರನ್ರಿ? ಈಗ ಮತ್ ನಮಗ್ ಹಡದ್ ತಾಯಿಗೆ ಎಷ್ಟ್ ಮೋಸ ಆಕತ್ರಿ ಸರ, ಹೇಳ್ರಿ ನೀವ.
ಆದ್ರೆ ಈಗ ಮುಸ್ಲಿಂ ಅಂತ ಗೊತ್ತಿದ್ದು ಗೊತ್ತಿದ್ದು ಕಳ್ಸ್ಕೊಟ್ಟಿದ್ ನೀವು ಅವ್ರ ತಪ್ಪಲ್ಲ,
ಅಲ್ಲ, ಒಂದ್
ಹಂಗ ಅಂತ
ತಪ್ಪಲ್ಲ.
ವರ್ಷಗಟ್ಟಲೆ ನೀವು ಮನೇಲಿ
ಕಳ್ಸಿಲ್ರಿ.
ಈಗ ನೀವು
ಇಟ್ಕೊಂಡಿದ್ರಿ, ಅವ್ರ ಮುಸ್ಲಿಂ ಅವನು ಮಾಡಿದಂತ ಆದಾಯದಲ್ಲಿ ನಿಮ್ಮ ಮಗಳಿಗೆ ಪಾಲ್
ನಾವ್ ಒಂದ್ ವರ್ಷ
ಅಲ್ಲಲ್ಲ,
ಕೊಟ್ಟಿದ್ದಾನ್ರಿ.
ಪಿಕ್ಚರ್ ಮಾಡಾಕಂತ ಊರ
ಈಗ ಹುಡುಗಿ ತಮ್ಮ ಹುಡುಗಿ ಬೆಳಿಬೇಕು ಅಂತೇಳಿ ನೀವು ಮುಸ್ಲಿಂ ಜೊತೆ
ಆವಾಗ ನೀವು ಬೇಡ, ನೀವು ಬೇರೆ ಧರ್ಮದವ್ರು ಅಂತ ನನ್ನ ಕಡೆ ಕಳಿಸ್ಬೇಕಾಗಿತ್ತು.
ಅಲ್ರಿ, ನಾವ್ ಅಕ್ಕ ತಂಗಿಯರ್ ತರ ಅಂದ್ರಿ ಸರ್ ಅವ್ರ. ನಾವ್ ಅಕ್ಕ ತಂಗಿಯರ್ ತರ ನಡ್ಕೋಕತ್ತೇವಿ. ಮತ್ತು ನಮಗ ಇರಾಕ್ ಮನಿ ಕೊಡ್ರಿ ಅಂದ್ರ ಊರಾಗ ಹಳ್ಯಾಗ ಮನಿ ಐತ್ರಿ ನಮ್ಮದ, ನಾವ್ ಇರೋದ್ ಹುಬ್ಳಿ ರೀ. ಹಂಗಾರ ಪಿಕ್ಚರ್ ಮಾಡ್ತೇವ ಅಂತಾರ. ಊರಾಗ ಮಂದಿನೂ ಎಲ್ಲಾರು ಸಪೋರ್ಟ್ ಇದ್ರಿ ಅವ್ರಿಗೆ. ಮತ್ ಇಷ್ಟ ಸಪೋರ್ಟ್ ಇದ್ದು ಅನ್ನ ತಿಂದ್ ಮನಿಗೆ ಕಣ್ಣ್ ಹಾಕ್ತಾರ ಅನ್ನೋದ್ ಏನ್ ಗೊತ್ತ್ರಿ?
ಹಂಗಲ್ಲ, ವಿಚಾರ ಏನ್ ಗೊತ್ತಿದೆ, ನಿಮ್ ಹುಡುಗಿ ಬೆಳಿಬೇಕು ಅಂತ ಹೇಳ್ತೀರಲ್ಲ, ಬೆಳಿಬೇಕು ಅಂತ ಹೇಳಿ ಮುಸ್ಲಿಮ್ರ ಜೊತೆ ಕಳ್ಸ್ಕೊಡ್ತೀರಿ. ಕರೆ
ಕಳಿಸಿ ಅಂತ ಕೊಡ್ತಿದ್ದಿಲ್ರಿ ಅವ್ರು. ಇಲ್ರಿ ಹಿಂಗ ರೀ ಹಂಗ್ರಿ ಅಂತ ಏನ್ರ ಸುಳ್ಳು ಹೇಳ್ತಿದ್ರಿ ಅವ್ರು. ಹಾ ಅಕ್ಕ ಅಕ್ಕ ಅಂತ ಕರಿತಿದ್ರಿ ಅವ್ರು.
ಹೆಸರು ಹೇಳಿ ನಿಮ್ದು,
ಮತ್ ಈಗ ಅವ್ರ ಅಣ್ಣ ತಮ್ಮರ್ ಸರಿ ಅಂತ ನೆಮ್ತಿರೇ ಇಲ್ರಿ ಸರ. ಈ ಅಕ್ಕ ಅಂದ ಮೋಸ ಮಾಡ್ತಾರ್ರಿ ಅವ್ರು.
ಹೆಸರು ಹೇಳಿ.
ಅದೇ ರೀ, ನಮ್ ಮಗಳನ್ನ ಮೋಸ ಮಾಡಿ ಮದ್ವೆ ಆದರಿ. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿವ್ರಿ. ಕಂಪ್ಲೇಂಟ್ ಕೊಟ್ಟು ಬಂದ್ರು ಅವ್ರು ಇನ್ನೂವರೆಗೆ ಏನು ಹೇಳೇ ಇಲ್ರಿ ನಮ್ಮ ಪೊಲೀಸ್ರು. ಮತ್ತೆ ಎಲ್ಲಾ ಸುಳ್ಳು ದಾಖಲೆ ತಗೊಂಡು ಲಗ್ನ ಆಗ್ಯಾನ್ರಿ ಅವ ನಮ್ ಹುಡುಗಿದು. ಯಾಕರಿ ಅದು ಇಷ್ಟು ದಿನ ನೀವು ಅರೆಸ್ಟ್ ಮಾಡಿಲ್ಲ? ನಾವೆಲ್ಲಾ ಮತ್ತ ಕೆಲ್ಸ ಬಗ್ಸಿ ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದೀವ್ರಿ. ಯಾಕ ಅವ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ನಮಗ ಸಿಟ್ಟು ಬಂದೈತ್ರಿ ಸರ್.
ಮೇಡಮ್ ಅವರೇ, ಈಗ ಕೋರ್ಟ್ ಅಲ್ಲಿ ನಿಮ್ಮ ಮಗಳೇ ಒಂದು ಅಫಿಡವಿಟ್ ಅನ್ನು ಸಲ್ಲಿಸಿದ್ದಾರೆ. ಇಲ್ಲ, ನಾನು ಇಷ್ಟಪಟ್ಟು ಹೋಗಿದ್ದೀನಿ, ಮತ್ತೆ ಮಾಹಿತಿ ನಿಮ್ಗೆಲ್ಲರೂ ಹೇಳಿದೀನಿ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ.
ಆಕಿ
ಆಮೇಲೆ ಆಕೆ 18 ವರ್ಷ ಆಗಿರುವಂತದ್ದು, ಆಕೆ ಅಭಿಪ್ರಾಯ ಬಿಟ್ಟಿರುವಂತದ್ದು ಯಾಕಾಗಿತ್ತು ಸುಮ್ಮನೆ ಜಾತಿ ತರ್ತಾ ಇದ್ದೀರಾ ಅನ್ನೋದನ್ನ ಅವರು ಹೇಳ್ತಾ ಇರುವಂತದ್ದು. ಇಷ್ಟು ದಿವಸ ಒಪ್ಪಿಗೆ ಇದ್ದವರು ಈಗ ಜಾತಿ ಹೇಗ್ ಬಂತು, ಮೊದಲು ಒಪ್ಪಿದ್ರು, ಎಲ್ಲ ರೀತಿಯಲ್ಲಿ ಅವ್ರು ಇದ್ ಮಾಡ್ಕೊಟ್ಟಿದ್ರು ಅಂತ ಹೇಳಿ.
ಅವರೇ ಯೂಟ್ಯೂಬ್ ಅಲ್ಲಿ ಹಾಕೊಂಡಿದ್ದಾರೆ.
ಏ ಇಲ್ರಿ, ನಾವಂತಿ ಒಪ್ಪೇ ಇಲ್ರಿ. ಅಂದ್ರ ನಮ್ ಮಗಳು ಮುಂದ್ ಬೆಳಿತಾಳ ಮಾಡ್ತಾಳ ಅಂತಗೋಸ್ಕರ ನಾವ್ ಕಳ್ಸೇವ್ರಿ. ಆದ್ರ ಈ ತರ ಅವ ನಮ್ ಮನಿ ಅನ್ನ ತಿಂದವ ಮೋಸ ಮಾಡ್ಬಾರ್ದಾಗಿತ್ರಿ. ನಮ್ ಮನ್ಯಾಗ ಇದ್ದು ನಮ್ ಮನಿ ಅನ್ನ ತಿಂದು ನಮ್ ಮಗಳಿಗೆ ಮೋಸ ಮಾಡಿ ಲವ್ಜಿ ಮದ್ವಿ ಆಗಿ ಹೋಗ್ಯಾನ್ರಿ ಈಗ ಅವ. ಅದಕ್ಕ ನಮ್ ಮಗಳು ನಮಗ ಬೇಕಂತ ನಾವೆಲ್ಲಾ ಕೇಳ್ಕೊಕತ್ತೀವ್ರಿ.
ನಿಮ್ಮಲ್ಲೇ ಇರ್ತಿದ್ ನಾನು.
ನಮ್ ಮನಿ ಇರಾಕ್ ಕೊಟ್ಟಿದ್ವಿ ಶೂಟಿಂಗ್ ಮಾಡಾಕ. ಅವಾಗ ಹೋಗಿ ಶೂಟಿಂಗ್ ಮಾಡಾಕ ನಮ್ ಮನ್ಯಾಗ ಇದ್ರಿ ಅವ್ರು.
ಎಷ್ಟು ವರ್ಷದಿಂದ ಇದ್ರಿ?
ಒಂದ್ ವರ್ಷ ದಿನ ಆಗಿತ್ರಿ ಅವ್ರು ಹೋಗಿ. ಊರಾಗ ಹಳ್ಯಾಗ ಮನಿ ಐತ್ರಿ. ಪಿಕ್ಚರ್ ಮಾಡ್ತೇವ ಅಂದ್ರ ನಾವ್ ಅವ್ರಿಗೆ ಸಪೋರ್ಟ್ ಮಾಡೇವ್ರಿ, ನಮ್ ಮಗಳಿಗೆ ಸಪೋರ್ಟ್ ಮಾಡೇವ್ರಿ. ಆದ್ರ ಹಿಂಗ ಅನ್ನ ತಿಂದ ಮನಿ ಕಣ್ಣ್ ಹಾಕ್ಬಾರ್ದಾಗಿತ್ರಿ ಅವ. ಅದಕ್ಕ ಮತ್ತ ನಮಗ್ ಮೋಸ ಮಾಡಿ ನಮ್ ಮಗಳು ಹೋದಾನ್ರಿ ಅವ. ಹೇಳಿ ಕೇಳಿ ಓದಿಲ್ರಿ ಅವ್ರು. ಅದಕ್ಕ ನಮ್ ಮಗಳ್ ನೀವ್ ಎಲ್ಲಿ ಕೊಡ್ತೀರಿ ಲಗ್ನ ಆಕ್ಕನಿ ಅಂತ ನಮಗ್ ಮಾತ್ ಕೊಟ್ರಿ. ನಾವ್ ಮಧ್ಯಾಹ್ನದಾಗ ಮಕ್ಕೊಂಡಾಗ ಬಂದ್ ಕರ್ಕೊಂಡ್ ಹೋಗ್ಯಾನ್ರಿ ಅವ ಮೋಸ ಮಾಡಿ. ಮತ್ತ ನಮಗ ಹೆದರ್ಸಿ ಬೆದರ್ಸಿ ಮಾಡ್ತಾನ್ರಿ ಅವ. ಮತ್ತ ಅದಕ್ಕ ನಾವ್ ಸುಮ್ನ ಆಗಿದ್ದೀವ್ರಿ. ಈಗ ಅದಕ್ಕ ನಮ್ ಮಗಳ್ ನಮಗ್ ಬೇಕಂತ.
ಏನ್ ಏನ್
ಅಲ್ಲ, ಈಗ ಅವಳೇನು ತನಗೆ ಹೇಳ್ತಾ ಇದ್ದಾಳೆ.
ಈಗ ತೊಂದ್ರೆ ಆಗ್ತಿಲ್ಲ, ಆದ್ರೂ ನಮಗ ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ಇವ್ರು ಒಂದೊಂದ್ ಮಕ್ಳು ಇರ್ತಾವ. ಈಗ ಅವ ಈಗ ಸದ್ಯಕ್ಕೆ ಆಕಿಗೆ ನೀ ಇದು ಅಂತಂದ್ರು ನಮ್ ಧರ್ಮ ನಾವ್ ನಡ್ಕೋಬೇಕಲ್ರಿ. ನಮ್ಮ ಇದ್ರೊಳಗ ಹಿಂಗೇನು ಆಗಿಲ್ಲ, ಅದಕ್ ನಮ್ ಮಗಳ್ ನಮಗ್ ಬೇಕಂತ ಕೇಳ್ಕೊತೀವಿ.
ಅಲ್ಲ, ಬೇರೆ ಒಂದು ವ್ಯಕ್ತಿಯನ್ನ ನಿಮ್ಮ ಮನೆಯಲ್ಲಿ ಯಾಕೆ ನೀವು ಅವಕಾಶ ಕೊಟ್ರಿ? ಆವಾಗಲೇ ಅವನನ್ನ ನಾವು ಪ್ರವೇಶ ಮಾಡಬಾರ್ದಾಗಿತ್ತಲ್ಲ.
ರೀಲ್ಸಿಗೋಸ್ಕರ ಅಷ್ಟ ನಾವ್ ಇದು ಮಾಡಿದೀರಿ ಸಪೋರ್ಟ್. ಹಂಗಾರ ನಮ್ಮ ಮಗಳು ಬೆಳೀಲಿ, ದೊಡ್ಡ ವ್ಯಕ್ತಿ ಅವ ಮುಂದ ಬರ್ತಾನ ಬರ್ತಾಳ ಅಂತೇಳಿ ನಾವು ನಮ್ಮ ಮಗಳಿಗೆ ಸಪೋರ್ಟ್ ಮಾಡಿದ್ದೀವ್ರಿ. ಅವ ಹೋಗಿ ಹೋಗಿ ಹಿಂಗ್ ದುರ್ಬುದ್ಧಿ ತಗೊಂಡ ಮತ್ತೆ ಮನಿ ನಮ್ ಮನಿನ ಮುರಿಯಾಕ ನೋಡ್ತಾನಂದ್ರಿ ಅವ. ಈಗ ಅವ್ರ ಮನ್ಯಾಗ
ಈಗ ನಿಮ್ಗೆ ಏನ್ ಬೆದರಿಕೆ ಇದೆ ಅವ್ರದ್ದು?
ಅದ ರೀ, ನಾವು ಅವಾಗ ಪೊಲೀಸ್ ಸ್ಟೇಷನ್ ಅದ ಇದ ಅಂದೀವ್ರಿ. ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರ ನಿಮ್ಮನ್ ನೋಡ್ರಿ ಮತ್ ಒದ್ ಒಳಗ್ ಹಾಕ್ತಾರ ಅಂದ್ರಿ. ನಮ್ಮ ಮಗಳು ಅವನು ಕೂಡ ಅಂದ್ರಿ. ನಾವ್ ಅದಕ್ ಹೆದರಿ ಬಿಟ್ಟಿದ್ದೀವ್ರಿ. ಈಗ ಮತ್ತ ಅದಕ್ ಕಂಪ್ಲೇಂಟ್ ಕೊಟ್ಟೇವ್ರಿ. ನಾವ್ ಕೊಟ್ಟ 20 ದಿನ ಆತ್. ಈಗ ಮೊನ್ನೆ ಮುಂಡಗೋಡದಾಗ ಹೋಗುರಿ, ಅವ್ರೇನು ನಮಗ ಹೇಳೇ ಇಲ್ರಿ. ಈಗ ಅಂದ್ರ ಅವ್ರ ಅಲ್ಲೆಲ್ಲೇ ಇದು ಅದಾರಂತ ಸಪೋರ್ಟ್ ಮಾಡಾತ್ರಿ ಹೆಂಗ್ರಿ? ಈಗ ನಮ್ ಬಡವ್ರ ಮಕ್ಳು ಬಡವ್ರ ಎಲ್ಲಿ ಹೋಗ್ಬೇಕ್ರಿ ನಾವ್?
ಅಂದ್ರೆ ಈಗ 18 ವರ್ಷ ಆದ್ರೆ ಅವರದ್ದು ಸ್ವ ಇಚ್ಛೆ, ಅವ್ರ ಏನ್ ಅವ್ರ ಇಷ್ಟ ಅಂತ ಅವ್ರು ಎಲ್ಲ ಯಾರನ್ನ ಬೇಕಾದ್ರೂ ಮದುವೆ ಆಗುವಂತ ಹಕ್ಕು ಇದೆ, ಆಯ್ತಾ? ಅಂತದ್ರಲ್ಲಿ ನಿಮಗೆ ಅವರು ತಿಳಿಸಿದೀನಿ ಅನ್ನೋದನ್ನು ಕೂಡ ವಿಡಿಯೋ
ಅದೇ ಹೇಳುದು.
ನಮಗ ತಿಳಿಸೇ ಇಲ್ರಿ.
ಮಾಡಿ ಹೇಳಿದ್ದಾರೆ.
ಇದು ಲವ್ಜಿ ಆಗೇತ್ರಿ, ಮೋಸ ಆಗೇತ್ರಿ.
ಈಗ ಸಡನ್ಲಿ ಚೇಂಜ್ ಆಗಿದ್ದಾರೆ.
ಇದು ಬಾಳ ಮೋಸ ಮಾಡಿ ಹೋದಾರ್ರಿ. ಈಗ ಅವ್ರ ಮನ್ಯಾನ ಹೆಣ್ಣು ಮಕ್ಳಿದ್ರ ಅವ್ರ ಯಾರ ಹೋದ್ರ ಸುಮ್ನೆ ಇರ್ತಾರನ್ರಿ. ಈಗ ಮತ್ ನಮಗ್ ಹಡತಾಯಿಗೆ ಎಷ್ಟ್ ಮೋಸ ಆಕತ್ರಿ ಸರ, ಹೇಳ್ರಿ ನೀವ.
ಆದ್ರೆ ಈಗ ಮುಸ್ಲಿಂ ಅಂತ ಗೊತ್ತಿದ್ದು ಗೊತ್ತಿದ್ದು ಕಳ್ಸ್ಕೊಟ್ಟಿದ್ ನೀವು ಅವ್ರ ತಪ್ಪಲ್ಲ,
ಅಲ್ಲ, ಒಂದು ವರ್ಷಗಟ್ಟಲೆ ನೀವು ಮನೇಲಿ
ಹಂಗ ಅಂತ ಕಳ್ಸಿಲ್ರಿ.
ಈಗ ನೀವು
ಇಟ್ಕೊಂಡಿದ್ರಿ, ಅವರು ಮುಸ್ಲಿಂ ಅವನು ಮಾಡಿದಂತ ಆದಾಯದಲ್ಲಿ ನಿಮ್ಮ ಮಗಳಿಗೆ ಪಾಲ್
ನಾವು ಒಂದ್ ವರ್ಷ
ಅಲ್ಲಲ್ಲ,
ಕೊಟ್ಟಿದ್ದಾನ್ರಿ.
ಪಿಕ್ಚರ್ ಮಾಡಾಕಂತ ಊರ
ಈಗ ಹುಡುಗಿ ತಮ್ಮ ಹುಡುಗಿ ಬೆಳಿಬೇಕು ಅಂತೇಳಿ ನೀವು ಮುಸ್ಲಿಂ
ಆವಾಗ ನೀವು ಬೇಡ, ನೀವು ಬೇರೆ ಧರ್ಮದ ಕಡೆ ಕಳಿಸ್ಬಾರ್ದಾಗಿತ್ತು.
ಅಲ್ರಿ, ನಾವ್ ಅಕ್ಕ ತಂಗಿಯರ್ ತರ ಅಂದ್ರಿ ಸರ್ ಅವ್ರ. ನಾವ್ ಅಕ್ಕ ತಂಗಿಯರ್ ತರ ನಡ್ಕೋಕತ್ತೇವಿ. ಮತ್ತು ನಮಗ ಇರಾಕ್ ಮನಿ ಕೊಡ್ರಿ ಅಂದ್ರ ಊರಾಗ ಹಳ್ಯಾಗ ಮನಿ ಐತ್ರಿ ನಮ್ದ, ನಾವ್ ಇರೋದ್ ಹುಬ್ಳಿ ರೀ. ಹಂಗಾರ ಪಿಕ್ಚರ್ ಮಾಡ್ತೇವ ಅಂತಾರ. ಊರಾಗ ಮಂದಿನೂ ಎಲ್ಲಾರು ಸಪೋರ್ಟ್ ಇದ್ರಿ ಅವ್ರಿಗೆ. ಮತ್ ಇಷ್ಟ ಸಪೋರ್ಟ್ ಇದ್ದು ಅನ್ನ ತಿಂದ್ ಮನಿಗೆ ಕಣ್ಣ್ ಹಾಕ್ತಾರ ಅನ್ನೋದ್ ಏನ್ ಗೊತ್ತ್ರಿ?
ಹಂಗಲ್ಲ, ವಿಚಾರ ಏನ್ ಗೊತ್ತಿದೆ, ನಿಮ್ ಹುಡುಗಿ ಬೆಳಿಬೇಕು ಅಂತ ಹೇಳ್ತೀರಲ್ಲ, ಬೆಳಿಬೇಕು ಅಂತ ಹೇಳಿ ಮುಸ್ಲಿಮ್ರ ಜೊತೆ ಕಳ್ಸ್ಕೊಡ್ತೀರಿ. ಕರೆ
ಕಳಿಸಿ ಅಂತ ಕೊಡ್ತಿದ್ದಿಲ್ರಿ ಅವ್ರು. ಇಲ್ರಿ ಹಿಂಗ ರೀ ಹಂಗ್ರಿ ಅಂತ ಏನ್ರ ಸುಳ್ಳು ಹೇಳ್ತಿದ್ರಿ ಅವ್ರು. ಹಾ ಅಕ್ಕ ಅಕ್ಕ ಅಂತ ಕರಿತಿದ್ರಿ ಅವ್ರು.
ಹೆಸರು ಹೇಳಿ ನಿಮ್ದು,
ಮತ್ ಈಗ ಅವ್ರ ಅಣ್ಣ ತಮ್ಮರ್ ಸರಿ ಅಂತ ನೆಮ್ತಿರೇ ಇಲ್ರಿ ಸರ. ಈ ಅಕ್ಕ ಅಂದ ಮೋಸ ಮಾಡ್ತಾರ್ರಿ ಅವ್ರು.
ಹೆಸರು ಹೇಳಿ.